ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ನಿಮಗೆ ಹೇಳೋದಕ್ಕೆ ಹೊರಟಿರೋದು Florance ಫ್ಯಾಷನ್ ಸ್ಟುಡಿಯೋ ಅಂತ. ಈ Florance ಫ್ಯಾಷನ್ ಸ್ಟುಡಿಯೋ ದಾವಣಗೆರೆಯಲ್ಲಿದೆ. ಮತ್ತು ನಿಮಗೆ ತುಂಬಾ ಅಫೋರ್ಡಬಲ್ ಪ್ರೈಸಸಲ್ಲಿ maternity ಶೂಟ್, ಆಮೇಲೆ couple photoshoot, kids photoshoot ಮಾಡಿಕೊಡ್ತಾರೆ. ಇಲ್ಲಿ ನಿಮಗೆ ಗೌನ್ಸ್ ಕೂಡ ತುಂಬಾ ಚೆನ್ನಾಗಿರೋವು ಸಿಗುತ್ತೆ ಮತ್ತು ಅದು ಕೂಡ ಅಫೋರ್ಡಬಲ್ ಪ್ರೈಸಸಲ್ಲೇ ಸಿಗುತ್ತೆ. ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಒಂದು ಗೌನ್ ಆ ರೀತಿ ಸಿಗುತ್ತೆ.
ಮತ್ತೇನು ಕಂಡು ಫಸ್ಟ್
ನೀವು ಒಮ್ಮೆ ಭೇಟಿ ನೀಡಿ ವಿಚಾರಿಸಿ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ಗೌನ್ಸ್ಗಳು ಮಾತ್ರ. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಆಮೇಲೆ ತುಂಬ ಕಡಿಮೆ ಬೆಲೆನಲ್ಲಿ ಸಿಗ್ತಾಯಿದೆ ನಿಮಗೆ. ಬೇರೆ ಕಡೆ ಹೋದರೆ ತುಂಬ ರೇಟ್ ಜಾಸ್ತಿ ಇರುತ್ತೆ, ಇಲ್ಲಿ ತುಂಬಾ ಕಡಿಮೆ ಬೆಲೆಯಲ್ಲಿ ನಿಮಗೆ ಗೌನ್ಸ್ಗಳು ಸಿಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಲೈಟ್ ಪಿಂಕ್ ಕಲರ್, ಇದು ಕೂಡ ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬಾ ಡಿಸೈನಿಂಗ್ ಆಗಿ ಮಾಡಿಕೊಡ್ತಾರೆ ನಿಮಗೆ. ಮತ್ತು ಇಲ್ಲಿ ಶಾರ್ಟ್ ಗೌನ್ಸ್ಗಳು ಕೂಡ ಅವೈಲೇಬಲ್ ಇದ್ದಾವೆ, ಮತ್ತು ರೆಡಿಮೇಡ್ ಸ್ಯಾರೀಸ್ ಅವು ಕೂಡ ಸಿಗುತ್ತೆ ನಿಮಗೆ. ಆದಷ್ಟು ಬೇಗ ಹೋಗಿ ನೀವು ಇನ್ನೂ maternity ಶೂಟ್ ಏನಾರು ಮಾಡಿಸ್ಕೊಳ್ಳೋದಿತ್ತಂದರೆ ಹೋಗಿ ಮಾಡಿಸ್ಕೊಳ್ಳಿ. ಮತ್ತು ಪ್ರೀ ವೆಡ್ಡಿಂಗ್ ಕೂಡ ಇವ್ರು ನಿಮಗೆ ಮಾಡಿಕೊಡ್ತಾರೆ, ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಕೂಡ ಮಾಡಿಕೊಡ್ತಾರೆ. ಇಂಡೋರ್ ಮತ್ತು ಔಟ್ ಔಟ್ಡೋರ್ ಫೋಟೋಶೂಟ್ ಕೂಡ ಇವರು ಮಾಡಿಕೊಡ್ತಾರೆ ನಿಮಗೆ. ಇಲ್ಲಿ ಇಂಡೋರ್ ಫೋಟೋಶೂಟ್ನಲ್ಲಿ ಒಳಗಡೆ ಕ್ರಾಪ್ಸ್ ಮತ್ತು ಬ್ಯಾಕ್ಗ್ರೌಂಡ್ ಎಲ್ಲ ರೆಡಿ ಇರುತ್ತೆ. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಫೋಟೋಶೂಟ್ ಮಾಡಿಕೊಡ್ತಾರೆ.
ಬಾಯ್ ಲಕ್ಕ.